ತಂದೆನು ಪಿಸು ಮಾತು ಜೇಬಲ್ಲಿ, ಕಂಡೆನು ಹಸಿಮಿಂಚು ಕಣ್ಣಲ್ಲಿ, ಬಂದೆನು ತುಸು ದೂರ ಜೊತೆಯಲ್ಲಿ, ಮರೆತು ಮೈಮನ.
ಏನಿದು?
ಚಳಿಲಿ ಒದ್ದಾಡ್ತಿದ್ದೆ ಅಲ್ವಾ, ಅದಕ್ಕೆ ತಗೋ.
ಬೇಕಾಗಿಲ್ಲ.
ಏನೇನು ಇಂಪ್ರೆಸ್ ಮಾಡಕ್ ಕೊಡ್ತಾ ಇಲ್ಲ ನಾನು. ನಾಳೆ ನೀನು ಹುಷಾರ್ ತಪ್ಪಿದ್ರೆ ನಾನೇ ನೋಡ್ಕೋಬೇಕಲ್ವಾ, ಅದಕ್ಕೆ ಕೊಡ್ತಾ ಇದ್ದೀನಿ, ಸುಮ್ಮನೆ ತಗೊಳ್ಳೆ.
ಏಯ್, ಬರೀ ನೀನ್ ಕುಡಿತೀಯಲ್ಲ, ಶರ್ಟ್ಗೆಲ್ಲ ಕುಡಿಸ್ತೀಯ, ಕಬ್ಬು ನಾತು ಹೊಡಿತಾ ಇದೆ.
ಧರ್ಮದಲ್ಲಿ ಕೊಟ್ರೆ ಎಲ್ರು ಹಿಂಗೆ ಬಾಯಿ ಬಂದಂಗೆ ಮಾತಾಡೋದು.
ಬರ್ತಾರ ಸಿಟ್ಟಿಗೆ ನಿನ್ ಮುಖದ ಮೇಲೆ ಎಸೆ ಅನ್ಸ್ತಾ ಇದೆ ನಂಗೆ.
ಎಸಿ ಯಾರು ಬೇಡ ಅಂದಿದ್ದು? ನಾನು ಬೇಡ ಅಂತಿದ್ನ? ಎಸಿ ಎಸಿ
ಬೇಡ ಬಿಡು, ಚಳಿ ಆಗ್ತಿದೆ.
ಎಸಿತಾಳಂತ. ಮನೆಯಿಂದ ಆಚೆ ಬಂದು ಇಲ್ಲಿ ಸುಮ್ಮನೆ ಸಾಯೋದಲ್ದೆ ಶಿಶುಪಾಲನೆ ಬೇರೆ ಮಾಡ್ಬೇಕು.
ಏನಂದೆ? ಶಿಶುನ ಯಾರು?
ಇನ್ಯಾರಮ್ಮ, ನೀನೆ. ಒಳ್ಳೆ ಬೇಬಿ ಸಿಟಿಂಗ್ ನಡೆಸ್ತೀನಿ ಅನ್ನೋ ಫೀಲಿಂಗ್ ಬರ್ತೈತೆ.
ಯಾರು ಯಾರನ್ನು ಶಿಶುಪಾಲನೆ ಮಾಡ್ತಿರೋದಿಲ್ಲಿ? ನಾನೇನಾದ್ರೂ ಇರ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ರೌಡಿಗಳ ಕೈಯಲ್ಲಿ ಸಾಯ್ತವ ನೀನು.
ಅಷ್ಟೋರು ನಾನು ಕಡ್ಲೆಪುರಿ ತಿಂತಿದ್ನ ಅವಾಗೆಲೆ.
ನಾನು ಇಲ್ದೆ ಹೋಗಿದ್ದಿದ್ರೆ ಒಬ್ಬನೇ ಹುಚ್ಚಂತರ ಎಲ್ರಿಗೂ ಹೊಡೆದು ನಿನ್ ಪ್ರಾಣ ಕಳ್ಕೊತಿದ್ದೆ. ಏನೋ ನಾನು ಸ್ವಲ್ಪ ನನ್ನ ಬುದ್ಧಿ ಉಪಯೋಗಿಸೋದಕ್ಕೆ ನೀನು ಇದೆಯಾ, ಸ್ವಲ್ಪ ಜೀವದಾನಕ್ಕೆ ಕ್ರೆಡಿಟ್ ಕೊಡು.
ಹ್ಞೂ ಅಮ್ಮ, ನೀವೊಂಥರ ಜೀವದಾತೆ ಮಾತೆ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ. ಇನ್ನೇನಾದ್ರೂ ಹೇಳ?
ನೀನ್ ಎಷ್ಟೇ ಹೊಗಳಿದ್ರು ನಾನು ಮಾತ್ರ ನಿನ್ನ ಪ್ರೀತಿಸಲ್ಲ, ದ್ವೇಷಿಸ್ತೀನಿ ದ್ವೇಷಿಸ್ತೀನಿ.
ಹೊಸ ವಿಷಯ. ಆಕ್ಚುಲಿ ನಾನು ನಿನ್ನ ಇಷ್ಟಪಡಲ್ಲ ಕಣೆ. ಎರಡು ಕಡೆ ಒಂದೇ ಭಾವನೆ ಇದ್ರೆ ಯಾರಿಗೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ನೀನು ನನ್ನ ಹಿಂದೆ ಬರೋದು, ನನಗದು ಕೋಪ ಬರೋದು, ಇರಿಟೇಟ್ ಆಗೋದು, ನಾನು ಇರಿಟೇಟ್ ಆಗಿ ನಿನ್ ಕೆನ್ನಿಗೆ ಬಾರಿಸೋದು, ಇವೆಲ್ಲ ಬೇಕಾ?
ಏಯ್,
ಯಾರೋ ಹಿಂದೆ ಬೀಳೋದು? ಯಾರು ಹೇಳ್ತಿದ್ಯಾ? ಇಮ್ಯಾಜಿನೇಷನ್ ಮಾಡಕ್ ಒಂದು ಮಿತಿ ಇರ್ಬೇಕು.
ಏಯ್, ನಿನ್ ಜೊತೆ ಮಾತಾಡಿ ಟೈಮ್ ವೇಸ್ಟ್ ಮಾಡಕ್ ನನಗೆ ಇಷ್ಟ ಇಲ್ಲ. ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ಒಂದು ಕೆಲಸ ಮಾಡು, ಸ್ವಲ್ಪ ಹಿಂದೆ ಹೋಗು, ಮಲ್ಕೋತೀನಿ. ಯಾಕಂದ್ರೆ ನನಗೆ ತಲೆ ದಿಂಬೇಕು, ಇಲ್ಲ ನಿದ್ದೆ ಬರಲ್ಲ.
ಏಯ್ ಹೋಗೋಲ್ಲ ನಾನೇ ನಿನ್ನ ಆಳ ಒಳ್ಳೆ ಪದ್ಧತಿ ಆಯ್ತು.
ಸರಿ ಕಣೆ, ಕೊಡೆ ಕೊಡೆ.
ಆಯ್ತು, ಅಂದ್ರೆ ಹಂಗ್ ಬೇಡ, ನೀನು ಬೆನ್ ಕೊಡು, ನಾನು ನಿನ್ ಬೆನ್ ಕೊಡ್ತೀನಿ, ನಿದ್ದೆ ಮಾಡೋಣ. ಅಂದ್ರೆ ಇಬ್ರು ನಿದ್ದೆ ಮಾಡ್ಬೋದಲ್ಲ ಆಗ.
ಹಿಂಗಾದ್ರೂ ಸರಿ ಬಾ.
ಇರು ಇರು ಒಂದ್ ನಿಮಿಷ.
ಲೈಟಾಗಿ ನಿನ್ ಮ್ಯಾಲೆ ಮನ್ಸಾಗಿದೆ ಮನ್ಸಾಗಿದೆ.
ರೈಟ್.
ಸ್ಟ್ರಾಂಗ್ ಆಗಿ ನಾನ್ಯಾರ ಮರ್ತೋಗಿದೆ ಮರ್ತೋಗಿದೆ.
Neenadhena Neenadena ನಿನ್ನೊಂದಿಗೆ ಈ ಜೀವನ.